ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು ಹೊಸ ಕವಿತೆಯ ಹಾಡಿದನು ಈ ಅಂದವನು.
ಓ ಪ್ರಿಯತಮ, ಓ ಪ್ರಿಯತಮ, ಕರುಣೆಯ ತೋರೆಯ, ಕರುಣೆಯ ತೋರೆಯ, ಸನಿಹಕ್ಕೆ ಬಾರೆಯ, ತೀರಿಸು ಬಯಕೆಯ. ಓ ಪ್ರಿಯತಮ, ಓ ಪ್ರಿಯತಮ. ಎಲ್ಗೋಗಿದ್ರಿ ಇಷ್ಟು ದಿವಸ? ನೋಡಕ್ ಬರ್ನೇ ಇಲ್ಲ.
ಅಯ್ಯೋ ಏನು ಮಾಡಿ, ಹೊಸಿ ಕೆಲಸ ಬಿದ್ಬಿಡ್ತು, ಅದಕ್ಕೆ ಬರೋಕ್ಕಾಗ್ಲಿಲ್ಲ. ಯಾಕೋ ರಾತ್ರಿ ಕಾನ್ಸಲ್ ಬಂದ್ಬಿಟ್ಟ, ಇರೋಕ್ಕಾಗ್ಲಿಲ್ಲ. ನಾನು ಇರ್ತಿ ನೋಡನೇ ಬೇಕು ಅನ್ಕೊಂಡು ಓಡ್ ಬಂದ್ಬಿಟ್ಟೆ.
ಅಯ್ಯೋ ಮೆತ್ತು ಮಾತಾಡು, ಇದೇನು ಇರ್ತಿ ಪರ್ತಿ ಅಂದಿ? ನನ್ನ ಸೊಸೆ ಬಂದವಳೆ.
ಹಾಂ, ಸುಶೀಲ ಬಂದಿದ್ದಳ? ಸುಶೀಲಾ ಸುಶೀಲಾ ಸುಶೀಲಾ.
ಅಯ್ಯೋ ಸೊಸಿಲ ಅಲ್ಲ, ಆ ತೊಡಗಲ್ ಮುಡೆ ಹೆಸ್ರು ಕೇಳಿ. ನಾನು ಇರಿ ಸೊಸೆ, ನಿನ್ನ ಮಗ ಸೊಸಿಲ್ ಮದ್ವೆ ಆಗಕ್ಕಿಂತ ಮುಂಚೆ ಕುಮಾರಿಯನ ಹೆಣ್ಣ ಇಷ್ಟಪಟ್ಬಿಟ್ಟು ಮದ್ವೆ ಆಗನೆ ಅವಳು ಬಂದವಳೆ. ಅವಳ ಕಿತ್ತೋಗಿ ನಿಂತವಳೆ ಅನ್ಕೊಬಿಟ್ಟಿದ್ದೀರಾ? ಕುಮಾರಿ ಭಾಳ ಒಳ್ಳೆಯವಳು ಕಣ್ರಿ, ಒಸಿ ಇಷ್ಟಪಡಕ್ಕಿಲ್ಲ. ಹಂಗೆ ಮಾನಿಷ್ಟೇ ಬರುವುದಷ್ಟೇ, ಮನೆ ಈಚೆಗೆ ಕಾಲೆತ್ ಕಡೆಕಿಲ್ಲ, ಎಲ್ಲಕ್ಕಿಂತ ಹೆಚ್ಚೆ ಕೆರೆ ತಕ್ಕಂತೂ ಒಯ್ಕೆ ಇಲ್ಲ.
ಹಾಂ, ನಾನು ಸೊಸೆಯಾ? ನಾನು ಸೊಸೆ ನೋಡಬೇಕು. ಸೊಸೆ ಸೊಸೆ.
ಅಯ್ಯೋ ಸುಮ್ ಕುತ್ಕೋ. ನೋಡು, ಅವಳು ಹೊಸ್ದಾಗಿ ಬಂದವಳೆ. ಈ ಥರ ಈ ಥರ ಅಂದರೆ ತಪ್ಪು ತಿಳ್ಕೊತಾಳೆ. ಅದಕ್ಕೆ ನಿನ್ನ ನಮ್ಮ ಅತ್ತೆ ಮಗ, ನಮ್ಮ ಸೋದರತ್ತೆ ಮಗ ಅಂತೀನಿ, ಸರಿಯಾ? ಇದೆಲ್ಲ ನೀ ಏನು ಹೇಳಕ್ಕೋಬೇಡ, ಹಳೆ ಸ್ಟೋರಿ ಎಲ್ಲ ನೀ ಏನು ಹೇಳಕ್ಕೋಬೇಡ. ಆ ಮುಂಡೆ ಮಗ ಎಲ್ಲ ಹೇಳಿ ತಲೆಗೆಡ್ಸ್ಬಿಟ್ಟಾನೆ ವೆಣ್ಗೆ. ನಾನು ಅವನಿಗೆ ತಲೆ ಕೆಟ್ಟೋಗದೆ ಅಂತ ಹೇಳಿನಿ. ನೀನು ಹೇಳ್ಬಿಟ್ರೆ ದಿಟ ಅನ್ಕೊಳಕ್ಕಿಲ್ವಾ? ಅದೇ ಹಾಕ್ಬೇಕು, ಹೊಸಿ ಗುಟ್ಟು ಗುಮ್ಮದಲ್ಲಿ ಇರಲಿ. ಏನಿದ್ರು ಅವನು ನಿನ್ನ ಮಗನೇ, ಅದನ್ನ ಯಾರು ಬದಲಾಯಿಸಕ್ಕಾಗಿಲ್ಲ. ಅವ್ನ ಮೈಲಿ ಹರಿತಾ ಇರೋದು ನಿನ್ನ ರಕ್ತವೇ ಇರಲಿ. ನಾನು ಗೊತ್ತಾರ ಸಾಕಲ್ವಾ? ಊರವ್ರಿಗೆಲ್ಲ ಗೊತ್ತಾಗಬೇಕಾ ಹೇಳು? ಅದಕ್ಕೆ ಸುಮ್ಮನಿರು, ಏನು ಮಾತಾಡಕ್ ಹೋಗ್ಬೇಡ, ಏನು ಹೇಳ್ಬೇಡ.
ಏನಮ್ಮಿ ಹಂಗಾರೆ ಏನು ನೀನು ನನ್ನ ಹೇಳ್ಕೊಳಕ್ಕೆ ನಿನ್ನ ನಾಚಿಕೆ ಆತದಾ?
ಆಚೆಗೆ ಪ್ರಶ್ನೆ ಅಲ್ಲ, ಸುಮ್ಮನಿರು, ನಿನ್ಗೆ ಗೊತ್ತಾಗಕ್ಕಿಲ್ಲ. ಸಮಯ ಸಂದರ್ಭ ಬಂದಾಗ ಎಲ್ಲನೂ ನಾನೇ ಹೀರಣೆ ಕೊಟ್ಟು ಹೇಳ್ತೀನಿ, ಸರಿಯಾ? ಈ ಥರ ಈ ಥರ ಅವನೆಲ್ಲ ನಿಮ್ಮ ಮಾವ, ಅತ್ತಾಗ ನನ್ನ ಮಗ ಅಲ್ಲ ನಿಮ್ಮ ಮಾವ, ಇವನೇ ನಿಮ್ಮ ಮಾವ ಅಂತ ಎಲ್ಲನೂ ಹೇಳ್ತೀನಿ. ಸುಮ್ಮನಿರು, ತಾಳ್ಮೆ ತಕೋ. ಯಾಕೆ ನಡಿಯ ನೀನು? ಆತು ಹೇಳ್ಬೇಡ, ಸರಿಯಾ? ಅಯ್ಯೋ ನನಗೂ ಎಲ್ಲಿ ಹೋಗಿದ್ದಾನೋ ಯಾತಕ್ಕೆ ಹೋಗಿದ್ದಾನೋ ಅಂದ್ಬಿಟ್ಟು ಒಸಿ ಬೇಜಾರಂಗಿಲ್ಲ. ನೀನು ಒಂದು ಮೈ ಯಾರು ಬಂದು ನೋಡ್ಕೊಂಡು ಹೋಗ್ಬೇಡ, ಒಸಿ ದಿವಸ ಆಯ್ತಾ? ಎಲ್ಲಿ ಓದಿಯೋ ಯಾತಕ್ಕೆ ಓದಿಯೋ ಒಂದೇನು ತಿಳ್ಸಕ್ಕಿಲ್ಲ ನೀನು. ಇದ್ದಕ್ಕಿದ್ದಂಗೆ ಮಂಗ್ರ ಮೈ ಆಗೋಯ್ತೀಯ, ತಿಂಗಳು ಬೆಳಕಾಗೋಯ್ತೀಯ. ಹಂಗಾದ್ರೆ ಹಂಗೆ ಮಾಡಬೇಕು, ಹೇಳ್ಬಿಟ್ಟಾರು ಹೋಗ್ಬೇಕು ನೀನು.
ಅಯ್ಯೋ ನಿನ್ಗೆ ಅವೆಲ್ಲ ಹೇಳೋಕ್ಕಾಗಿಲ್ಲ, ನನಗೆ ಒಂತಾವಿದ್ರು ತಾನೇ ನಿನ್ಗೆ ಗೊತ್ತಾಗಕ್ಕೆ. ಏನಂತ ಹೇಳಾನೆ, ಒಂದು ಊರಲ್ಲಿದ್ರೆ ಹೇಳ್ಬೋದು, ಸುತ್ತಮುತ್ತ ಊರುಗಳು ಸುತ್ತಾ ಇರ್ತೀನಿ. ಏನಂತ ಅಡ್ರೆಸ್ ಕೊಡಾನೆ?
ಆಯ್ತು, ಹೆಂಗೋ ಆರು ತಿಂಗಳು ಮೂರು ತಿಂಗಳು ಯಾರೆಲ್ಲ ನೋಡಕ್ ಬತ್ತೀಯಲ್ಲ, ಅಷ್ಟೇ ಸಾಕು. ಅತೆ ಮಗ, ಅತೆ ಯಾರತೆಯವರು?
ಮಗ ಚೆನ್ನಾಗಿದೀವ? ನಾನು ಕಣವ ನಿಮ್ಮ ಮಾವ.
ಹಾ ಅಯ್ಯೋ ಮಗ, ತಮಾಷೆ ಮಾಡೋದು. ನಮ್ಮ ಅತ್ತೆ ಮಗ, ನಮ್ಮ ಸಾಧದ ಮಗ ಕಣವ. ಮತ್ತೆ ನಿಮ್ಮ ಮಾವನ ನನ್ನ ಮದುವೆ ಆಗಿಲ್ಲ ಅಂದಿದ್ರೆ ಇವನ್ನೇ ಆಗ್ಬೇಕಾಗಿತ್ತು. ಅದಕ್ಕೆ ಇವನು ನನಗೋಸ್ಕರ ಹುಸಿ ಇಷ್ಟಪಡ್ತಿದ್ದಿಲ್ಲ ಕಣ್ ಮಗ. ನಮ್ಮವ್ವ ನಮ್ಮಪ್ಪ ನಿಮ್ಮ ಮಾವನ ಗಂಟಂದ್ರು. ಅದಕ್ಕೆ ಸುಮ್ಮನೆ ಆಗಾಗ ಬಂದು ನೋಡ್ಕೊಬೈತೆ ಇರ್ತಾನೆ ಅಷ್ಟೇ. ಚೆನ್ನಾಗಿದ್ದೀರಾ?
ಮಾವ ಮಾವ ಅಂತ ಅನ್ನವ.
ಹಾಂ ಮಾವ ಅನ್ಬೇಕಾ? ಅಯ್ಯೋ ಏನಂತೆ ಮಾವ ಅನ್ನುವ? ಈಗ ಅಕಸ್ಮಾತ್ ನಿಮ್ಮ ಮಾವನ್ ಬಿಟ್ಬಿಟ್ಟು ಇವನ್ ಮದ್ವೆ ಆಗಿದ್ರೆ ಮಾವ ಅಂತಿಲ್ವಾ ನೀನು? ಹಂಗನ್ನು ಮಾವ ಚೆನ್ನಾಗಿದ್ದೀರಾ?
ಏನ್ಲೇ ನನ್ನ ಸೊಸೆ ಇಷ್ಟು ಚೆನ್ನಾಗಳೆ, ಮಹಾಲಕ್ಷ್ಮಿ ಕಳೆವು. ಆ ಸೊಸೆಲಿ ಏನು ಮಾಡ್ಕೊಂಡಿಯೇ? ಮನೆ ನೋಡಕ್ಕೆ ಬಂಗಾರದಂಗದೆ ಬಿಡು.
ಮರಿಯ ಊರಲ್ಲೆಲ್ಲ ಹಂಗೆ ಅಂತಾರೆ, ನಿನ್ ಸೊಸೆ ಎಷ್ಟು ಚೆನ್ನಾಗಿದ್ದಳು ಎಷ್ಟು ಚೆನ್ನಾಗಿದ್ದಳು ಅಂತ ಸೊಸೆಯ ನೀನು ಹುಡುಕಿರೋ ತರಕಾಯ್ತಿತ್ತಿಲ್ಲ, ನಿನ್ ಮಗ ಹೆಂಗ್ ಹುಡಿಕೊಂಡಿದ್ದಾನು ಅಂದ್ಬಿಟ್ಟು ಏನು ಒಸಿ ಹೋಗ್ಲಾರ ನಿನ್ನ.
ನನ್ನ ಮಗ ಅಂದ್ರೆ ಏನು ಕಮ್ಮಿ ಆಯ್ತಮಿ, ನನ್ನ ಮಗ ನನ್ನಂಗೆ ಕಣಮಿ.
ಹಾ ಸುಮ್ಮನೆ ನಿಂತ್ಕೊ. ಅದೇ ಕಣವ ಹಂಗೆ ಒಂಥರ ಮಾತಾಡ್ತಾನೆ ತಮಾಷೆಗೆ ಏನೇನಾರಿಯ, ನೀನ್ ತಪ್ಪು ತಿಳ್ಕೊಬೇಡ. ಹಾ ಸರಿ ಅತ್ತೆ ಆಯ್ತು ಮಗ, ಹೋಗು ಕಾಪಿ ಕಾಯ್ಸ್ಕೊಬರ್ಗು. ಹಾ ಸರಿ ಅತ್ತೆ ಆಯ್ತು. ಅಕ್ಕನಿ ಹೇಳ್ಬಿಡಿ ಅಂತ ಅಂದ್ರು ನೀವು ಏನಂಗೆ ಹೇಳೋದು ನೀವು ಸೊಸೆಗೆ ಹೇಳ್ಬೇಡ ಸುಮ್ಕಿರು. ಅವಳು ನನ್ನ ಬಗ್ಗೆ ತಪ್ಪು ತಿಳ್ಕೊಳಕ್ಕಿಲ್ವಾ? ನಾನು ಮಾನಿಷ್ಟೇ ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ಕೊಂಡಿವ್ನಿ, ನೀನ್ ಬೇರೆ ಆತ ಕುಳಿ ಹಿಂಡ್ಬೇಡ ನೀನು.
ಹಂಗಾರೆ ನಾನು ಕಿತ್ತೋಗಿರನಾ ಹೇಳು?
ಇಲ್ಲ ನೀನು ಮಾನಿಷ್ಟನೇ ಯಾಕೆ ಬೇಕು? ಏ ನಾನು ಏನೋ ಕೇಳು ನೀನು, ನನ್ನ ಮನ್ಸು ಗೊತ್ತು ಅವಳು ನೀನು ಸೊಸೆ ಅಂತ ಊರವ್ರಿಗೆಲ್ಲ ಗೊತ್ತಾಗಬೇಕಾ? ಸುಮ್ಮನಿರು ಹೊಸಿ, ನಾನು ಹೇಳಿದ ಮತ್ತೆ ಕೇಳು ನೀನು. ಏ ಹೋಗಪ್ಪ ಅದಕ್ಕೆ.
ಅಲ್ಲ ಕಣಮಿ, ಅಂತ ಸುಂದರವಾದ ಸೊಸೆ ನಾನು ಸೊಸೆ ಅಂತ ಹೇಳ್ಕೊಳಕ್ಕೆ ನನ್ಗೆ ಹೆಮ್ಮೆ ಅಲ್ವಾ ಮೀ? ಅತ್ತೆ
ಆ ಎಮ್ಮೆ ಕೋಣ ಇಲ್ಲ ಮನ್ಸಲ್ಲೇ ಮುಡಿಕೋ, ಬಾಯ್ ಬಿಟ್ಟು ಏನು ಹೇಳಕ್ಕೋಬೇಡ ಸರಿಯೇ?
ಎಲ್ಗೋದ ಸಾವಂತ?
ಅಯ್ಯೋ ಮುದೇವಿ ಎಲ್ಲ ಹೊಲ್ಗಿಲ್ ತಕ್ಕ ಹೋಗಿದ್ದದೇನೋ, ಇನ್ನೆಲ್ಲಿ ಗೊತ್ತದು ಮುಡದು ಯಾವ್ದು ಪ್ರಯತ್ನ ಬಂದದ್ದು ಹೇಳೋದು?
ಬೇಡ ಸುಮ್ಕಿರಮಿ, ನಾನು ಸಾವಂತನ್ಗೆ ಪಾಪ ದೇವ್ರಂತ ಮನ್ಸ ಯಾರೇ ಆಗಿರ್ತಾನೆಯ ನಮ್ಗೆ ಹಿಂಗೆ ಬಂದು ಮಾತಾಡೋದು ಕತೆ ಆಡೋಕ್ಕೆ ಅವಕಾಶ ಮಾಡ್ಕೊಡ್ತೀರಮ್ಮಿ. ನನ್ನ ಸಾವಂತ ನನಗೆ ಭಾಳ ಇಷ್ಟ ಕಣಮಿ.
ಸರಿ ಆಗದ ಬಿಡಪ್ಪ, ನಿನ್ಗೂ ನಿನ್ ಸಾವು ತುಂಗುವೆ ಹೊಲ್ತಕ್ ಹೋಗೋರೆ.
ಬರ್ಲಿ ಬರ್ಲಿ, ನನಗೂ ಸಾವಂತನು ನೋಡಂಗೆ ಆಗ್ಬಿಟ್ಟದೆ.
ಇನ್ನೇನು ಯಾಕೆ ಹಿಂಗೆ ಹಿಂಗೆ ಒಣಕನಂಗಿದೆಯೇ? ಉಂಟೇದಿ ಇಲ್ವಾ?
ಅಯ್ಯೋ ಏನು ಮಾಡಿ ವಯಸ್ಸಾಯ್ತಾ ಹಂಗೆ ಇರಕ್ಕದ ಹಂಗೆ ಇರಕ್ಕದ ಹೇಳು.
ಏಳು ತಿಂಗಳಾಗದೆ ಸೊಸೆಗೆ.
ಹಾಂ ಏಳು ತಿಂಗಳಾಗಿದ್ದದ ಹಂಗಾರೆ ಏನು ಬೇಕು ನನ್ನ ಸೊಸೆಗೆ ಎಲ್ಲನೂ ಮಾಡ್ಬಿಡಮ್ಮಿ. ಒಬ್ಬಿಟ್ಟು ವಡೆ, ಏ ಕರ್ಜಿಕಾಯಿ, ಚಕ್ಲಿ, ನುಪ್ಪಿಟ್ಟು ಏನು ಬೇಕು ಮಾಡ್ಕೊಡು. ಬಾಣೆದ್ರು ಗಿಣ್ಣೆದ್ರು ಎಲ್ಲನೂ ಮಾಡ್ಕೊಡು, ಸರಿಯಾ?
ಆಯ್ತು ಆಯ್ತು, ನಿನ್ ಸೊಸೆಗೆ ಏನ್ ಬೇಕು ಮಾಡಿಸಿ ತಿನ್ಸುವೆ.
ಎಲ್ಗೋದ ನನ್ನ ಮಗ?
ಅದು ಹೊಲ್ತಕ್ಕೆ ಹೋಗದೆ.
ಸರಿ ಮತ್ತೆ ನಾನು ಹೋಗ್ಬಿಟ್ಟು ಅಲ್ಲಿ ತಕೋಗಿ ಸಾವಂತನುವೆ ಮಗಿನೂ ಮಾತಾಡ್ಸ್ಕೊ ಬರ್ತೀನಿ.
ಸರಿ ಆಯ್ತು ನೋಡು, ಯಾರು ಕೊಟ್ಟಾರು ಮಾತಾಡು, ಸೊಸೆ ಕೊಟ್ಟು ಮಾತ್ರ ಈ ವಿಷಯ ಮಾತ್ರ ಹೇಳ್ಬೇಡ. ಮಾನ ಮರ್ಯಾದೆ ಪ್ರಶ್ನೆ ಅಗ್ರ ತಿಳ್ಕತ್ತಾಳೆ ನಮ್ಮ ಅತ್ತೆ ಅಂತೇಳು ಅಂತ ಅಲ್ವಾ? ಆ ಮುಂಡೆ ಮಗ ನೆನೆ ದಿವಸ ಒಂದು ಕೆಲಸ ಮಾಡಿದ, ಎಲ್ಲನೂ ಹೇಳ್ಬಿಟ್ಟಿದ ಮರಿಯ. ಆಗ ಅವ್ನ ತಲೆ ಲೂಜು ಅಂತ ಏನೇನು ಹೇಳಿ ಕತೆ ಕಟ್ಟಿವ್ನಿ, ನೀನು ಏನಾರು ಹೇಳ್ಬಿಟ್ಟಿಯೇ? ನಿಂದ ಅಮ್ಮಯ್ಯ ಹೇಳ್ಬೇಡ.
ಸರಿ ಬುಡಮಿ ಆಯಿತು, ಹೇಳಕ್ಕಿಲ್ಲ. ಒಂದು ಸತಿ ಹೇಳಿದ್ರೆ ಮುಗೀತು. ನಾನೇನು ಉತ್ನ ನಾನು ತಲೆಕೆಟ್ಟೋಗಿರೋದು ನನಗೆ ಹದಿನೈದು ಹದಿನಾರು ಸತಿ ಹೇಳ್ಬೇಡ ನನಗೆ ಅಷ್ಟೇ. ಈಗ ನನ್ನ ಸೊಸೆ ನನ್ನ ಸೊಸೆ ಅನ್ಕೊಳ್ಳೋದು ನಮಗೆ ಹಣೆ ಬರ್ಲಲ್ಲಿ ಬರ್ದಿಲ್ಲ ಅಂದಮೇಲೆ ಬಿಡು, ಬೇಡ ಬೇಡ ಬಿಡು, ಆಯಿತು.
ಆಯ್ತು, ಬೇಜಾರು ಮಾಡ್ಕೋಬೇಡ ಸುಮ್ಕಿರಿ.
ಸರಿ ಆಯಿತು, ಯಾಕೆ ಬೇಜಾರು ಬಿಡೋತ್ತಾಗೆ, ಹೆಂಗೋ ಚೆನ್ನಾಗಿರಲಿ ನನ್ನ ಮಗ ಸೊಸೆ ಚೆನ್ನಾಗಿರಲಿ, ದೂರದಿಂದ ನೋಡಿ ಸಂತೋಷ ಪಟ್ಕೊತೀನಿ, ಸರಿಯಾ?
ಹ್ಞೂ ಸರಿ ಆಯ್ತು.
ಸರಿ, ನಾನು ಸಾವಂತನೂ ಮಗಿ ಮಗಿನೂ ನೋಡ್ಕೊ ಬಂದ್ಬಿಡ್ತೀನಿ. ಹಂಗೆ ಬರೋಕೆ ಕೆರೆಯಲ್ಲಿ ಮೀನು ತಗೊಬರ್ತೀನಿ.
ಏನೇ ದಿವಸ ಮೀನು ಸಾರು ಮಾಡಿದ್ದ ಬೇಡ, ಮರಿಬೇಡು, ಬೋಟಿ ಗಲೀಜು ಏನೋ ಸಾಕಬಾ
ಇವತ್ತು ಬೇಡ, ನಾಳೆ ತಗೊಳ್ಳೋದ ಭಾನುವಾರ.
ಅಂತ ದಿವಸ ಅವನ ಅಲ್ವಾ, ಬೇಡ ಬಿಡಿ, ನಾಳೆಗೆ ಭಾನುವಾರ ತಕ ಬಂದ್ಬಿಡುವೆ. ಹ್ಞೂ ಜಾಸ್ತಿ ದಿವಸ ಇರಬೇಕು.
ಇರ್ತೀನಿ ಬಿಡು, ತಲೆ ಕೆಡ್ಸ್ಕೊಬೇಡ, ಸರಿಯಾ? ಇರ್ತೀನಿ ಇರ್ತೀನಿ. ಒಂದು ವಾರ ಇದ್ಬಿಟ್ಟು ಹೋಗೋದಂತಾನೆ ಬಂದಿರೋದು ನಾನು.
ಅಲ್ಲ ಎಲ್ಲಿಗೆ ಹಂಗೆ ಓದಿಯ ನೀನು? ಯಾ ತಕ್ಕೋದಿಯೇ? ಸುಮ್ಮನೆ ಇತ್ಕೊಂಡು ಹೋಗಾಯ್ಕು ನಮ್ಮ ಜೊತೆಯ.
ಅಯ್ಯೋ ಒಂದೇ ತವಿದ್ರೆ ಆತದ ಮೀ, ದೇಶ ಸುತ್ತಬೇಕು, ಕೋಸ ಓದಬೇಕು ಅಂತ ಗಾದೆ ಶಾಸ್ತ್ರ ಇಲ್ವಾ?
ಅದೇನು ಓದಕ್ಕೆ ಓದಿಯೋ ಏನೋ ಯಾರು ಗೊತ್ತು, ಅದೇನು ನಮ್ಗೆ ಹೇಳೋ ಅರ್ಥ ಆದದ? ಏನೋ ಓದ್ಕೊಂಡು ಪತ್ಕೊಂಡಿರಪ್ಪ, ಅದೆಲ್ಲೆಲ್ಲಿ ಓದ್ತಿದೆಯೋ ಏನೋ ಯಾರು ಗೊತ್ತು.
ಆಹಾ, ಮಾತು ಮಾತಾ, ಈ ಮಾತುಗಳು ನೆನ್ಸ್ಕೊಬಿಟ್ರೆ ಎಲ್ಲಿದ್ರು ಓಡ್ ಬರ್ಬೇಕು ಅನಿಸ್ತದೆ ಕಣಮಿ.
ಅಯ್ಯೋ ಅದಕ್ಕೆ ಅಲ್ವಾ ಕೆರೆತ ಬಟ್ಟೆ ಒಗೆಕ್ ಬಂದೊಳಗೆ ಬೀಳ್ಸ್ಕೊಂಡು ಕರ್ಕೊಂಡು ಓಡಾಗಿದ್ ನೀನು. ಸುಮ್ಮನೆ ನಿನ್ನ ಜೊತೆ ಮದುವೆಗೆ ಅಲ್ಲೇ ಇಟ್ಕೊಬಿಟ್ರೆ ನೆಮ್ಮದಿ ಕೆಲಸ. ಆ ಮುಂಡೆ ಮಗನ ಕಟ್ಕೊಂಬಂದು ಏನು ಅನ್ಬೋಸ್ಬಾರ್ದು ಅನ್ಬೋಸ್ತೀನಿ. ಏನು ಮಾಡಿಯೇ ಸೋಂಬೇರಿ ಮುಂಡೆ ಮಗ, ಊರವ್ರಿಗೆಲ್ಲ ಬರೀ ಇಲ್ದವದಲ್ಲಿ ಹೇಳ್ಕೊಂಡು ಕೂತ್ಕತಾನೆ.
ನನಗೆ ತಲೆ ಕೆಟ್ಟೋದಂಗೆ ಆಯ್ತದೆ ಕಣಿ.
ಅವ್ ಬಿಡು ಪಾಪ, ಹೆಂಗೋತ ಕಾಲ ಕಳ್ಕೊಂಡು ಹೋಗ್ಲಿ, ಸಾಯಂಕಾಲದಲ್ಲಿ ನೀನು ಏನು ಮಾಡಿ?
ಏನೇ ಆದ್ರೂ ಮಾತ್ರ ಸಾವಂತನ ಮಾತ್ರ ಬಿಟ್ಕೊಡಕ್ಕಿಲ್ಲ ಬಿಡು ನೀನು.
ಹೆಂಗಮ್ಮಿ ಬಿಟ್ಕೊಡಕ್ಕಾದದು? ಏ ದೇವ್ರಂತ ಮನ್ಸ ಕಣಮಿ, ದೇವ್ರಂತ ಮನ್ಸ ಅವನು.
ನಾನು ರಾಕ್ಷಸಿಯಾ? ಅವನು ಮಾತ್ರ ಹೋಗ್ತೀಯೇ? ಹಾಂ, ನಾನೇನು ರಾಕ್ಷಸಿಯೇನೋ?
ಏ ರಾಕ್ಷಸಿ ಅಂತ ನಾನು ಹೇಳ್ದಾ? ಇರು ಇರು, ಹೊಲ್ತ ಕೊಟ್ಟು ಬರ್ತೀನಿ.
ಸರಿ ಆಯ್ತು, ಹೋಗ್ಬಿಟ್ಟು ಬರೋಗಿ.
ವಡೆ ಗಿಡೆ ಮಾಡಿಸು.
ಅಯ್ಯೋ, ಸಾಮಾನು ಕಾಸೇ ಇಲ್ಲ.
ಹೋಗಿ ಅಂಗಡಿಲಿ ಅದು ಏನು ಬೇಕು ತಾಕೋ, ನಾನು ಕಾಸು ಕೊಡ್ತೀನಿ.
ಹ್ಞೂ ಆಯಿತು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಬಂದದೆ ಇದು ನೋಡಕ್ಕೆ ಅಂದ್ಬಿಟ್ಟು ಆರು ತಿಂಗಳು ಮೂರು ತಿಂಗಳಿಗೆ ಪಾಪ ನಾನು ನೋಡಿಲ್ಲ ಅಂದ್ರೆ ಸಮಾಧಾನನೇ ಹಾಕಿಲ್ವಂತೆ. ಏನು ಮಾಡಿರಿ? ಅಯ್ಯೋ, ನಾವು ಮದುವೆಗಿಂತ ಮುಂಚೆಗೆ ಭಾಳ ಪ್ರೀತಿಸ್ತಿದ್ದೋ. ಅದಾದಮೇಲೆ ನಮ್ಮ ಅವ್ವ ಬಲವಂತದಿಂದ ಮದುವೆ ಮಾಡ್ಬಿಟ್ಲ. ಇನ್ನೇನು ಮಾಡೋದು ಅಂದ್ಬಿಟ್ಟು ಇದ್ದೆ. ಕೆರೆ ತಗ ಬಟ್ಟೆ ಹೋಗಕ್ಕೆ ಬಂದಲ್ಲ, ಏನು ಮಾಡೋದು ಬಿಡಲಿಲ್ಲ. ಹಂಗೆ ನನ್ನ ಭಾಳ ಇಷ್ಟಪಟ್ಕೊಂಡು ಕರ್ಕೊಂಡೋಯ್ತಾ. ಆಮೇಲಿಂದ ಆತಗೆ ಬಂದೆ. ನಮ್ಮ ಅವ್ವ ಎಲ್ಲ ಬೋದ್ಬಿಟ್ರು ಅಂದ್ಬಿಟ್ಟು ಹೆಂಗೋ ಬಂದು ಹೋಗಿ ನೋಡ್ಕೊಂಡು ಹೋಯ್ತದೆ ಪಾಪ, ಒಳ್ಳೇದು. ಅದಕ್ಕೆ ಸೊಸೆ ಕುಟಿ ಹೇಳಕ್ಕದ ಈ ಥರ ವಿಷಯ ಹಿಂಗೆಲ್ಲ ಆಗದೆ ಅಂತ ಉಗೆ ಕೆಕ್ಕರ್ಸಿ ಮಕ್ಕೆ ನನಗೆ ನಮ್ಮ ಅತ್ತೆ ಅಂತ ಕಿತ್ತೋದಳು ಅಂತ ಬೈತದೆ ಅಂದ್ಬಿಟ್ಟು ನಾನು ಹೇಳಕ್ಕಿಲ್ಲ. ನೀವು ಅಷ್ಟೇ ಹೇಳ್ಗಿಳ್ಬಿಟ್ಟಿರಿ. ಹಾಂ, ಗೊತ್ತು ನನಗೆ, ನಿಮ್ಗೆ ಎಲ್ಲರೂ ನನ್ನ ಕಂಡ್ರೆ ಭಾಳ ಇಷ್ಟ ಅಂತ ಹೇಳಕ್ಕಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ಆದರೂ ಇರಲಿ, ಅದೇ ಹಾಕ್ಬೇಕು. ಪಳ್ಳು ಪಳ್ಳು ಪಳ್ಳಾಗದು ಬೇಡ ಸೊಸೆ ಮುಂದ್ಗಡೆ. ನಿಮ್ಮ ಕಾಲಿಗೆ ಬೀಳ್ತೀನಿ, ಯಾರು ಹೇಳ್ಬೇಡಿ ಆಯ್ತಾ? ಆಮೇಲೆ ಕಮೆಂಟ್ ಮಾಡಿ ತಿಳಿಗಿಲ್ಸ್ಬಿಟ್ಟಿರ್ಕಂದ್ರಪ್ಪ, ಗೊತ್ತಾಗ್ಬಿಡ್ತದೆ ಅವಳಿಗೆ. ಹೆಂಗೋ ಒಂಚೂರ ಹಂಗೆ ಸ ಅತ್ತೆಗೆ ಸಾಸಿಗೆ ಹೊಸಿಯ ನಾನು ಅತ್ತೆ ಅನ್ನೋದು ಒಂಚೂರ ಭಯ ಭಕ್ತಿ ಇರಲಿ ಅಂತ ಅಷ್ಟೇ, ಇನ್ನೇನು ಇಲ್ಲ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಬೇಕಾದ್ರೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ. ಮಗ ಮಗ ಕುಮಾರಿ, ಕಾಳು ಕಾಳು ಯಾಕೋ ಸೇರ ಅಲ್ಲಿ ವಡೆ ಮಾಡ್ತೀನಿ ಬೇಳೆಯ ಉನ್ ಯಾಕೋ ವಡೆ ಮಾಡ್ಕೊಳ್ಳೋದು ಮಾವನಿಗೆ ಮಾವ ಬಂದಲ್ಲ ಹಂಗೆ ಹೆಸರು ಕಾಳು ಪಾಯಸ ಮಾಡ್ಬಿಡು, ವಡೆ ಮಾಡ್ಬಿಡು. ನಿಮ್ಮ ಮಾವನಿಗೆ ಬಹಳ ಇಷ್ಟ ವಡೆ ಪಾಯಸ ಅಂದ್ರೆ ತಿನ್ಲಿ. ಹ್ಞೂ ಆಯ್ತು ಅತ್ತೆ.